ನಲವತ್ತ ಎರಡು ವರ್ಷ. ಇವನು ಈ ಹಿಂದೆ ವಡ್ನಾಳ್ ರಾಜಣ್ಣ ಬಡಾವಣೆ ಚನ್ನಗಿರಿ ಟೌನಲ್ಲೇ ವಾಸ ಮಾಡ್ತಾ ಇದ್ದ. ತದನಂತರ ಇವನು ಚಿಕ್ಕಮಗಳೂರು ಸಮತಳ ಅಲ್ಲಿ ಮದುವೆ ಆದಮೇಲೆ ಅಲ್ಲಿಗೆ ಹೋಗಿರ್ತಾನೆ. ಬಟ್ ಎಗೈನ್ ಅವನು ಇವಾಗ ಅರಳಿಪುರ ಹರಳಿ ಸಾರಿ ಹರಳನಹಳ್ಳಿಯಲ್ಲಿ ವಾಸ ಮಾಡ್ತಾ ಇರ್ತಾನೆ. ಸೊ ನಮಗೆ ಇವನನ್ನು ಅರೆಸ್ಟ್ ಮಾಡ್ದಾದ್ಮೇಲೆ ಗೊತ್ತಾಗ್ತದೆ ಇವನ ಮೇಲೆ ಇದುವರೆಗೂ ಮೂವತ್ತ ಎಂಟು ಸ್ವತ್ತು ಕಳವು, ಅಂದರೆ ಮನೆಯನ್ನು ಹೊಡೆದು ಕಳ್ತನ ಮಾಡಿರುವಂತಹ ಪ್ರಕರಣಗಳು ದಾಖಲಾಗಿದೆ. ಲಾಸ್ಟ್ ಇವನು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಅರೆಸ್ಟ್ ಆಗಿದ್ದಾನೆ. ಸೊ ಇವನು ಎರಡು ಸಾವಿರದ ಇಪ್ಪತ್ತೊಂದರಿಂದ ಅವಾಗಿಂದ ತಲೆಮರೆಸ್ಕೊಂಡಿದ್ದ. ಸೊ ಇವಾಗ ನಮ್ಮಲ್ಲೂ ಕೂಡ ಕೆಲವು ಪ್ರಕರಣಗಳು ದಾಖಲಾಗಿದ್ವು, ಹೆಚ್ ಬಿ ಟಿ ಪ್ರಕರಣ. ಸೊ ಅದನ್ನು ತನಿಖೆ ಮಾಡಬೇಕಾದ್ರೆ ನಮಗೆ ಗೊತ್ತಾಗ್ತದೆ ಇವನು ಕೂಡ ಇನ್ವಾಲ್ವ್ ಇದ್ದಾನೆ ಅಂತ. ಸೊ ನಾವು ಈ ದಿವಸ ಇವನನ್ನು ವಿಚಾರಣೆ ಮಾಡಲಾಗಿ ಈಗ ಅರೆಸ್ಟ್ ಮಾಡಿದಾಗ ಹದಿಮೂರು ಪ್ರಕರಣಗಳಲ್ಲಿ ನಾವು ಒಟ್ಟು ಇವನು ಎಂಟುನೂರ ಎಂಬತ್ತು ಗ್ರಾಮಷ್ಟು ಗೋಲ್ಡನ್ನು ಇದು ಮಾಡಿದ್ದಾನೆ. ಪ್ರೆಸೆಂಟ್ಲಿ ನಾವು ಆಲ್ರೆಡಿ ಆರುನೂರ ಎಂಬತ್ನಾಲ್ಕು ಗ್ರಾಮು, ಅಂದರೆ ಸುಮಾರು ನಲವತ್ತಾರು ಲಕ್ಷ ವ್ಯಾಲ್ಯೂ ಇರುವಷ್ಟದನ್ನ ನಮ್ಮ ಟೀಮ್ ಅವರು ಈಗಾಗಲೇ ವಶಪಡಿಸ್ಕೊಂಡಿದ್ದಾರೆ. ಇದರಲ್ಲಿ ನಮಗೆ ಒಟ್ಟು ಹದಿಮೂರು ಪ್ರಕರಣಗಳಲ್ಲಿ ನೋಡಿದಾಗ ಒಂದು ಚನ್ನಗಿರಿ ಪೊಲೀಸ್ ಠಾಣೆಯ ಮೂರು ಪ್ರಕರಣ, ಸಂತೆಬೆನ್ನೂರು ಪೊಲೀಸ್ ಠಾಣೆ ಒಂದು ಪ್ರಕರಣ, ತರೀಕೆರೆ ಠಾಣೆದು ಮೂರು, ಲಕ್ಕವಳ್ಳಿದು ನಾಲ್ಕು ಪ್ರಕರಣ, ಭದ್ರಾವತಿ ಪೇಪರ್ ಟೌನ್ ಪೊಲೀಸ್ ಠಾಣೆಯ ಒಂದು ಪ್ರಕರಣ, ಅಜ್ಜಂಪುರ ಪೊಲೀಸ್ ಠಾಣೆಯ ಒಂದು ಪ್ರಕರಣ, ಒಟ್ಟು ಹದಿಮೂರು ಪ್ರಕರಣಗಳನ್ನು ಪತ್ತೆ ಮಾಡಿದ್ದಾರೆ. ಸೊ ಇವನು ಹೇಗೆ ಮಾಡ್ತಾ ಇದ್ದ ಅಂದರೆ ಸಿಂಗಲ್ ಅಫೆಂಡರ್, ರಾತ್ರಿ ಹೊತ್ತು ಹೋಗೋದು ನೋಡಿ ಅಲ್ಲಿ ಯಾವುದು ಮನೆಗಳು ಬಾಕ್ಲಾಕಿರ್ತಾರೆ, ಸಿಂಗಲ್ದು ಬೀಗ ಹಾಕಿದ್ದಾರೆ, ಅದನ್ನು ಹೋಗಿ ರಾಡಿಂದ ಹೊಡಿತಾ ಇದ್ದ, ಕದ್ಕೊಂಡು ಬರ್ತಾ ಇದ್ದ. ಬಂದ ಆದಮೇಲೆ ಇವನು ಇವನಿಗೆ ಇಲ್ಲೇ ನಮ್ಮ ಚನ್ನಗಿರಿಯಲ್ಲೇ ಒಬ್ಬರು ಭಾಗ್ಯ ಅಂತ ಪರಿಚಯ ಆಗ್ತಾರೆ. ಅವನ ಮೂಲಕ ಮತ್ತೆ ಅವನದು ಒಬ್ಬ ಫ್ರೆಂಡ್ ಇರ್ತಾನೆ ಅಜ್ಜಿಹಳ್ಳಿಯವನು ಪ್ರವೀಣ ಅಂತ, ಅವನ ಮೂಲಕ ಆಲ್ಮೋಸ್ಟ್ ಚನ್ನಗಿರಿ ಆ ಕಡೆ ಈ ಕಡೆಗಳಲ್ಲಿ ಈ ತಂದಂತಹ ಆಭರಣಗಳನ್ನು ಕೊಟ್ಟು ಹಣವನ್ನು ಪಡ್ಕೊಂಡು ಬೇರೆ ಬೇರೆ ಕೆಲಸಗಳಲ್ಲಿ ಅವನು ಉಪಯೋಗಿಸ್ಕೊಳ್ತಾ ಇದ್ದಾಗಿ ತಿಳಿದು ಬಂದಿರ್ತದೆ. ಸೊ ಈ ಒಂದು ಪತ್ತೆ ಕಾರ್ಯ ಕಾರ್ಯದಲ್ಲಿ ನಮ್ಮ ಡಿ ವೈ ಎಸ್ ಪಿ ಅವರಾದಂತಹ ಉಜ್ಜಿನಕೊಪ್ಪ ಮತ್ತು ಸಂತೆಬೆನ್ನೂರು ಪ್ರೆಸೆಂಟ್ಲಿ ಚನ್ನಗಿರಿ ಚಾರ್ಜ್ ಇದ್ದಾರೆ ಲಿಂಗೇನಗೌಡ, ಹಾ ಅದಲ್ಲದೆ ನಮ್ಮ D C R B team ಮತ್ತು ಚನ್ನಗಿರಿ ಪೊಲೀಸ್ ಠಾಣೆಯ ಪ್ರತಿಯೊಂದು ಸಿಬ್ಬಂದಿಯವರು ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ. Especially D C R B team ಏನಿತ್ತು ಅವ್ರಿಗೆ ಒಂದು ವಿಶೇಷವಾಗಿ ಒಂದು ಮಾಹಿತಿ ಇತ್ತು. ಅವರು ಇದನ್ನೆಲ್ಲ ಕರ್ಕೊಂಡು ಬಂದು inspector D Y S P ಅವರ ಸಹಾಯದಿಂದ ಇದನ್ನೆಲ್ಲವನ್ನು ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರಿಗೆಲ್ಲ ಒಳ್ಳೆ ಈಗಾಗಲೇ ರಿವಾರ್ಡನ್ನು ಕೂಡ ನಾವು ಸದ್ಯದಲ್ಲೇ ಕೊಡ್ತೇವೆ.